ಇದು ಮುಗಿಸಿ ಹೋಗಿ ಮತ್ತೆ ಮುಂದೆ ಹೋದ್ರೆ ಖಾಲಿ ಆಗ್ತದೆ.
ಮೇಲೆ ಉಂಟನಾ?
ಒಂದು ವಾರ ಆಯ್ತು ಇದು ಶುರು ಮಾಡಿ.
ನಿನ್ನೆ ಮೊನ್ನೆ ಜೋರು ಬರ್ತಿತ್ತು. ಅದನ್ನೇ ಸೆಟ್ಟಿಂಗ್ ಮಾಡಿ.
ಮಾಡ್ತಾರೆ. ಆಮೇಲೆ ಅದೇ ರೀತಿ ಅವ್ರದ್ದು ಅದೇ ರೀತಿ ಆಟ ಮಾಡ್ತಾ ಇರ್ತಾರೆ ಅವರು. ಮತ್ತು ಅದು ಆದರೆ ಲಿಮಿಟೆಡ್ ಸರಿ ಮಾಡಲಿಕ್ಕೆ ಆದರೆ ಮಾಡಲಿ, ಇಲ್ಲದ್ರೆ ನಾವು ಇಡೀ ಊರಿನವರು ಸೇರಿ ಆ ಒಂದೇ ಆ ಡ್ಯಾಮನ್ನು ತೆಗ್ದೇವೆ, ಹೊಡೆದಾಕ್ತೇವೆ, ಇಲ್ಲದೆ ಅದು ಯಾವುದಂತ ನಾವು ಅದನ್ನು ನಾವು ಮಾಡ್ತೇವೆ.
ಬಿಟ್ಟು ನಾಯ್ಕ.
ವರ್ಷದಿಂದ ಈ ಪರಿಸರದಲ್ಲಿ ನಮಗೆ ಈ ಒಂದು ಈ KMC ಅವರ ಈ ಒಂದು ಡ್ರೈನೇಜ್ ಪ್ಲಾಂಟ್ ಇದೆ ಅಲ್ಲ, ಅದರಿಂದ ಒಂದು ತುಂಬ ಸಮಸ್ಯೆ ಆಗ್ತಾ ಉಂಟು. ಅಂದರೆ ಇಲ್ಲಿಂದ ಒಂದು ಈ ಏರಿಯಾದಿಂದ ಒಂದು ಸಾಧಾರಣ 2 ಕಿಲೋಮೀಟರ್ ದೂರದಲ್ಲಿ ನಮ್ಮ ಮನೆ ಇದ್ದರು ಬೇರೆಯವರ ಜಾಗದಿಂದೆಲ್ಲ ಪಾಸಾಗಿ ನೀರು ಕೆಳಗೆ ಬರ್ತಾ ಉಂಟು. ಈ ಒಂದು ಪಾಸಾಗೋ ಜಾಗದಲ್ಲಿ ತುಂಬ ಜನರ ಒಂದು ಗದ್ದೆ ಇದೆ, ಅಥವಾ ಅದೇ ಒಂದು ನೀರನ್ನೆಲ್ಲ ಇವತ್ತು ದನಕರುಗಳು ಕುಡಿತಾ ಉಂಟು, ಅಥವಾ ಸುತ್ತಮುತ್ತಲಿರುವ ಬಾವಿಯಲ್ಲೆಲ್ಲ ಈ ನೀರು ಹೋಗಿ ಇವತ್ತು ಕುಡಿಯೋ ನೀರಿಗೆಲ್ಲ ತುಂಬ ಸಮಸ್ಯೆ ಆಗ್ತಾ ಉಂಟು. ಈ ಒಂದು ಸಮಸ್ಯೆಯನ್ನು ನಾವು 2-3 ಸಲ ಹೇಳ್ಕೊಂಡಿದ್ದೇವೆ, ಅಥವಾ 2-3 ಸಲ ಪೇಪರ್ನವು ಬಂದಿದ್ದಾರೆ, ಪಬ್ಲಿಷ್ ಕೂಡ ಮಾಡಿದ್ದಾರೆ. ಇದು ನನಗನ್ನಿಸ್ತದೆ 3ನೇ ಅಥವಾ 4ನೇ ಬಾರಿ ಹೀಗೆ ಬಂದರೂ ಕೂಡ ಇದೊಂದು ಪ್ರಾಬ್ಲಮ್ನ ಬಗ್ಗೆ KMC ಅಧಿಕಾರಿಗಳು ಯಾವುದೇ ಒಂದು ಏನು ಹೇಳಿ ಅದೊಂದು ಸಮಸ್ಯೆ ಬಗ್ಗೆ ಕ್ಲಿಯರ್ ಮಾಡೋ ಬಗ್ಗೆ ಇಷ್ಟನ್ನಕ್ಕೆ ಅವರು ಯಾವುದೇ ಒಂದು ತಗೊಳ್ಳಿಲ್ಲ, ಕ್ರಮ ಕೈಗೊಳ್ಳಿಲ್ಲ. ಹಿಂದೆ ಲಾಸ್ಟ್ ಟೈಮ್ ಜೈವಿಟ್ಟಲ್ಲ ಅವರು, ಅಂದರೆ ಬೇರೆ ಅಧಿಕಾರಿಗಳ ಜೊತೆಗೆ ಅವರು ಬಂದಿದ್ದರು, ಬಂದು ಕೈಯಲ್ಲಿ ತೋರಿಸ್ಕೊಂಡು ನಮಗೆ ಇದು ನೀರು ಶುದ್ಧ ಉಂಟು ಹೇಳ್ತಾರೆ. ಶುದ್ಧ ಉಂಟಂತಾರೆ ಅವರು ಕುಡಿದು ತೋರಿಸ್ಬೇಕು, ಅಥವಾ ಇಲ್ಲಿ ಬಂದವರು ವಾಸಿಸಬೇಕು ಒಂದು ತಿಂಗಳು. ಹಾಗಾದರೆ ನಾವು ಅವರು ಮೇಲೆ ಇರೋದು, ನಾವು ಇಲ್ಲಿ ಕೆಳ, ಆಗ ಅವರಿಗೆ ಸಮಸ್ಯೆ ಅರ್ಥ ಆಗ್ತದೆ. ಈ ಸಮಸ್ಯೆಯನ್ನು ಅವರು ನೋಡ್ಕೊಳ್ಳದೆ ಯಾವತ್ತು ಬಂದು ಸರಿ ಉಂಟು ಸರಿ ಉಂಟು ಹೇಳ್ತಾರೆ. ಆದರೆ ಇವತ್ತು ನಾವು ನೋಡ್ತೀವಿ ಎಂಡ್ ಪಾಯಿಂಟಿಂದ ಗಾರ್ಡನ್ ಇದ್ದು ಕೂಡ ನೀರು ಕೆಳಗೆ ಇಳಿತಾ ಉಂಟು, ಪ್ಲಸ್ ಈ ಪ್ಲಾಂಟಿಂದ ಕೂಡ ಕೆಳಗೆ ಬರ್ತಾ ಉಂಟು. ತುಂಬ ಜನರಿಗೆ ಸಮಸ್ಯೆ ಆಗ್ತಾ ಉಂಟು.
ಮತ್ತು ಬೇಸಾಯದಲ್ಲಿ ನೀರು ಹೋದ ಕೂಡಲೇ ಆ ಬೇಸಾಯ ಅದೇ ಬೇಸಾಯದ ನಾವು ಗಂಜಿ ಊಟ ಮಾಡಬೇಕು, ಅದರಲ್ಲೂ ನಮಗೆ ಸೀಕು ಬರ್ತದೆ. ಮತ್ತು ಬಾವಿ ನೀರಲ್ಲಿ ನಮಗೆ ಕುಡಿದ್ರೆ ಸೀಕು ಬರ್ತದೆ. ಮತ್ತು ಅದು 3 ವರ್ಷದಿಂದ ಹೇಳಿದರು, ಅವು ಹೇಳಿದ ಕೂಡಲೇ ನಮ್ಮ ಪೈಪು ಕಟ್ಟಾಗಿದೆ, ಅದ್ರ ಲಿಮಿಟ್ ಸರಿ ಮಾಡ್ತೇನೆ ಅಂತ ಹೇಳ್ತಾರೆ. ಸರಿ ಸರಿ ಮಾಡಿದ ಕೂಡಲೇ ಒಂದು ವಾರ ಆದ ಕೂಡಲೇ ಪುನಃ ಅದೇ ರೀತಿ ಶುರುವಾಯಿತು. ಹಾಗೆ ಇದನ್ನು ಕೇಳುವವರು ಯಾರೂ ಇಲ್ಲ. ನಾವು ಎಷ್ಟು ಹೇಳಿದರೂ ಅವರಿಗೆ ಅವು ಕಿವಿ ತಗೊಳ್ಳೋದಿಲ್ಲ, ಎಷ್ಟು ಹೇಳಿದರೂ ಅದನ್ನು ಸರಿ ಮಾಡುವಂಥದ್ದು ಇಲ್ಲ. ನಾ ಹೇಳಿದ ಕೂಡಲೇ 4 ದಿನ ಸರಿ
ಬೋದ ನೀರು ಮತ್ತೆ
ಒಳ್ಳೆ ನೀರಿಗೆ ಇದು ಮಟ್ಟ ತೊಂದರೆ ಇಜ್ಜಿ. ಈ ಸಲ ನಾನು ಇಂಚನೆ ಕಂಟಿನ್ಯೂ ಪೋಣ ಅವಳ ಹಾಲ
ಇತ್ತೆ ಮೊರನೆ 15 ದಿನ ಅಂಡತೆ ಪಂಡರ.
ಪಂಪಿ ಬಿಡಿಸಿ ಒಂದೇರು ಐಕೊಳೆದ ಮನ್ಪಂದ್ರೆ ಇದ್ದಿಡ ಜೈವಿಟಲ್ ಫೋನ್ ಮಲ್ಕೊಂಡಿದ್ದೆ ಪಂಡದ ಪಂಡದ ನೆರ್ಪಿನ
ಪಂಡದಾದ ಅಲ್ಪ.
ಒಂಜಿ ಕೂಡ್ಲೆ ಬಂದ್ ಮಲ್ಪೇರು ಪನಿ ಕೂಡ್ಲೆ ಒಂತೆ ಸಮಯ ಬಂದ್ ಮಲ್ಪೇರು.
ಅಂದು
ಆ ನಿಲವರ ಲಾಸ್ಟ್ ಟೈಮ್ ಇಂಚನೆ ಗಲಾಟೆ ಅದು ಪೂರ ಒಂದೇ ತಗುಲ್ ಪೂರ ಬತ್ತಿತ್ತೇರು. ಪರಿಸರ ಮಾಲಿನ್ಯ ಕೂಡ ಬರಂದುಂಡು. ಮಧ್ಯಾಹ್ನ ಬರ್ತು ಇಡೀ ಜಂಬು ಹಾಕನಗೊಂಡು ಅಲ್ಲಿ ವಾಸನೆ ಉಂಟು.
ನೀವು ಏನು ಹೇಳಿದ್ರು ನೋಡಿ, ಇದು ಅವರಿಗೆ ಆ ಸಿಸ್ಟಮ್ ಬಂದಿಲ್ಲ.
ಕೃಷಿ ಮಾಡ್ತಾರೆ ಕಣ್ಣು ನಡತ್ತಾರೆ ಇಜ್ಜಿ ಕೈಕಾರ್ ಪೂರ ಕುರಿ
ಪೂರ ಬುಕ್ ಅದನ ಎಂತ ಗೊತ್ತುಂಟಾ, ಲ್ಯಾಂಡ್ ಕೊಟ್ಟವರದ್ದು ಒಂದು ಇದು ಏನು
ಏರು ಕೈ ಕೈ ಏರ್ಲೇನು ಉರ್ದೇರು ಬೋಂಡ ಅವಳ ಐಕ್ಲೆ ಮೇನಿ ಮೈಕ್ ಪೂರ ಪೊಕ್ಕೆ ಬೂರ್ನು ಬೊಕ್ಕ ಕೈ ಕಂಜ ನೀರು ಬರಿಂದ್ರ ಐ
ಇತ್ತೆ ಏತ್ ದಿನ ಉಂಡು ಬುಡ್ರೆ ಶುರು ಆಗ್ತೈತೆ ಕೂಡ.
ಅಣ್ಣ ಹೋಣ
ಬೊಡ್ರೆ ಸುದ 10 14 ದಿನ ಉಂಟು.
ಪೋಯ ವರ್ಷ ಅವರ ಕೈ ದಕ್ಕ
ಸತೀಶ್.
ಬೊಕ್ಕ ಈಸ ಕೂಡ ಜೋರು ಮೊರನಿಂಚೆ ಕಂಟಿನ್ಯೂ ಬರೋಂದಲೆ.
ಮರಿಯಲಲ್ಲಿ ಬುಡುಂಡ ಗೊತ್ತಿಲ್ಲ.